ಸಮೋಸ ಸಮೋಸ, ಯಾರು ಬೇಕು ಸಮೋಸ? ಬಿಸಿ ಬಿಸಿ ಸಮೋಸ, ಬನ್ನಿ ಬೇಗ ಬೇಗ. ಬಿಸಿ ಬಿಸಿ ಸಮೋಸ ಸಮೋಸ ಸಮೋಸ.
ಇವ್ರೇನು ಓದೋದ್ ಬಿಟ್ಟು ಮಾರಕ್ ನಿಂತಿದ್ದಾರಲ್ಲ.
ಸಮೋಸ ಸಮೋಸ, ಬಿಸಿ ಬಿಸಿ ಸಮೋಸ,
ನಿಮಿಷ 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 ನಿಮಿಷ.
ಅಂಕಲ್, ಪೆನ್ ಬೇಕಾ? ತಗೊಳ್ಳಿ ತಗೊಳ್ಳಿ, ಒಂದಕ್ಕೊಂದು ಫ್ರೀ.
ಅಂಕಲ್ ಏನಮ್ಮ ನೀನು? ನನ್ನ ವಯಸ್ಸು ಎಷ್ಟು ಅಂತ ಗೊತ್ತಾ?
ನಾನು ಸಮೋಸ ಮಾಡ್ತಾ ಇರೋದು ಕಾಣಿಸ್ತಾ ಇಲ್ವಾ ನಿಂಗೆ?
ಹಾ, ನೀವೆಲ್ಲ ಶ್ರೀಮಂತರ ರೂಪದಲ್ಲಿರೋ ಬಡವರು. ಅಂಕಲ್ ಅಂತ ಅಂಕಲ್ ಅಂಕಲ್ ಅನ್ನಕ್ಕೆ ನೀನೇನ ರಿಲೇಷನ್?
ಅದೇನಂತ ಕರಿಬೇಕಂತ ಗೊತ್ತಾಗ್ತಿಲ್ಲ ಅಂಕಲ್. ಅಯ್ಯೋ, ಸಾರಿ ಸಾರಿ ಸಾರಿ. ಏ ಅಂಕಲ್, ಅವರು ಅಣ್ಣನ ತರ ಇದ್ದಾರೆ. ಒಂದ್ 4-5 ವರ್ಷ ಬಿಟ್ಟು ಅಂಕಲ್ ಅಂತ ಕರಿ, ಅವಾಗ ಏನು ಬೇಜಾರ್ ಮಾಡ್ಕೊಳಲ್ಲ ಅಲ್ವಾ ಅಣ್ಣ ಅಂಕಲ್?
ಜಾಸ್ತಿ ಮಾತಾಡಿದ್ರೆ ಪೆನ್ನೆಲ್ಲ ತೆಗ್ದು ರೋಡಿಗೆ ಬಿಸಾಕ್ತೀನಿ. ನಿಮ್ ಸಮೋಸಗಳೆಲ್ಲ ಹಸುಗ್ ತಿನ್ನಿಸ್ತೀನಿ. ಗುರು ಗುರು ಅನ್ನಿ.
ಯಾವ ಗುರು? ಚೆಂಡಲ್ ಗುರುನಾ? ಚೋರಿ ಶಿಷ್ಯ. ಅಣ್ಣ, ಗುರು ಅಂತ ಕರೆಯಕ್ಕೆ ಗಡ್ಡನ ಬಿಟ್ಟಿಲ್ಲ ನೀನು, ಕಾವ್ಯನ ಹಾಕಿಲ್ಲ. ಹಿಂಗೆಲ್ಲ ಸುಮ್ ಸುಮ್ನೆ ಗುರು ಗುರು ಅಂತ ಕರೆಯಕ್ಕಾಗಲ್ಲ.
ಮತ್ತೆ ರೋಡಲ್ಲಿ ಹೋಗೋರ್ನ, ತರಕಾರಿ ಮಾರೋರ್ನ, ಪಕ್ಕದ ಮನೆಯವ್ರನ್ನ ಅಂಕಲ್ ಆಂಟಿ ಅಂತ ಕರೀತೀರಾ? ನಾಚಿಕೆ ಆಗಲ್ವಾ ನಿಮ್ಗೆ? ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಚಿಕ್ಕಮ್ಮ ಚಿಕ್ಕಪ್ಪ ಅಂತ ಆದ್ರೂ ಕರೀರಿ.
ಹಾ, ಕರಿತೀವಿ ಕರಿತೀವಿ. ಮೊದಲು ಎರಡು ಪೆನ್ ತಗೊಳ್ಳಿ, ಒಂದಕ್ಕೊಂದು ಫ್ರೀ. ಬೇಕಾದ್ರೆ ಪೆನ್ನಿನ ಆಡ್ ಮಾಡಿ ತೋರಿಸ್ತೀವಿ. ನಾನು ಅಷ್ಟೇ ಅಣ್ಣ, ಸಮೋಸ ಹೇಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತೀನಿ.
ಹಾ, ಆಯ್ತಾಯ್ತು, ಈ ಪೆನ್ನು ತಗೊಂತೀನಿ, ಸಮೋಸನೂ ತಗೊಂತೀನಿ.
ಅಣ್ಣ, ಒಂದ್ ನಿಮಿಷ, ಪೆನ್ ತಗೊಳ್ಳಿ. ನೋಡಿ ಜನರೆ, ಸೈನ್ ಮಾಡ್ಬೇಕು ಅಂದ್ರೆ ಪೆನ್ ಬೇಕು. ಏ, ನಂದಾಯ್ತು, ಸಮೋಸಾದ ಆಡ್ ಮಾಡು ಬಾ. ಅಣ್ಣ, ಇದೊಂದ್ ಸ್ವಲ್ಪ ಎತ್ಕೊಳ್ಳಿ. ಅಯ್ಯ, ಎತ್ಕೊಳ್ಳಿ.
ಅಯ್ಯೋ, ಏನಪ್ಪ ಇದು? ಥು, ಥು.
ಅಯ್ಯೋ ಬಿಡಣ್ಣ, ಯಾರು ನೋಡ್ತಾ ಇಲ್ಲ. ಇನ್ ಒಳ್ಳೆ ಕತೆ ಆಯ್ತು. ಅಯ್ಯೋ, ಇದ್ರಲ್ಲಿ ನಾಚಿಕೆ ಏನ್ ಮಾಡ್ತು? ಕಷ್ಟಪಟ್ಟು ದುಡಿಯೋರ್ಗೆ ಸ್ವಾಭಿಮಾನ ಇರ್ಬೇಕು, ಅದು ನಮ್ ತರ. ಸಮೋಸ ಸಮೋಸ. ಮನೇಲಿ ಗಂಡನ್ಗೆ ಹೆಂಡ್ತಿ, ಮನೇಲಿ ಅಡಿಗೆ ಮಾಡ್ತಾ ಇರೋವಾಗ ತಗೊಳ್ಳಿ ಸಮೋಸ ಸಮೋಸ.
ಇದೇನಪ್ಪ ಸಂಸಾರನ ಹೊಡಿಯಕ್ಕೆ ಮಾಡ್ತಿದ್ದಾರೆ?
ಒಂದು ಪೆನ್ನು ಖಾಲಿ ಆದ್ರೆ ಯಾಕೆ ಚಿಂತೆ, ಫ್ರೀ ಪೆನ್ನು ತಗೊಳ್ಳಿ. ಊಟ ಮಾಡಲು ಬೇಜಾರೇ? ಹಸಿವು ಆಗ್ತಿದೆ, ತಿನ್ನಿ ಸಮೋಸ ಸಮೋಸ.
ಏನ್ರು ಇದು ಮನೆ ಐಡಿಯಾನ ಹೇಳಿ ಹೇಳಿ ಆ್ಯಡ್ ಮಾಡ್ತಿದ್ದೀರಾ?
ಸಮೋಸ ಸಮೋಸ, ನಮಗೆ ಯಾರಿಗೂ ಮಾಡಲ್ಲ ಮೋಸ. ಪೆನ್ ತಗೊಳ್ಳಿ ಪೆನ್, ಒಂದಕ್ಕೊಂದು ಫ್ರೀ, ಎಕ್ಸಾಮ್ ಅಲ್ಲಿ ರ್ಯಾಂಕ್ ತಗೊಳ್ಳಿ.
ಹಲೋ, ಯಾವ ಪೆನ್ನಿಂದ ಬರೆದ್ರು ಓದಿದ್ರೇನೆ ಪಾಸ್ ಆಗೋದು. ತಗೊಳ್ಳಿ ನಿಮ್ ಸಮೋಸ ಪೆನ್ನು.
ನಮಗ್ ಬೇಡ, ನೀವೇ ಇಟ್ಕೊಳ್ಳಿ.
ಇಟ್ಕೊಳ್ಳಿ.
ಸಮೋಸ ಸಮೋಸ ತಗೊಳ್ಳಿ ಸಮೋಸ. ಪೆನ್ನು ಪೆನ್ನು ತಗೊಳ್ಳಿ ಪೆನ್ನು.
ಹಂಗೆ ಜೋರಾಗಿ ತಗೋ. ಬೇಕು ಸಮೋಸ ನೋಡ್ತಾ ಇರು.
ಯಾರಿಗ್ ಬೇಕು ಸಮೋಸ?
ಸಮೋಸ ಬನ್ನಿ ಬನ್ನಿ, ಬಿಸಿ ಬಿಸಿ ಸಮೋಸ.
ಸಮೋಸ ಸಮೋಸ, ಬನ್ನಿ, ಬಿಸಿ ಬಿಸಿ ಸಮೋಸ.
ಹಾ ಓಕೆ, ಹೋಗು. ಕರೆಕ್ಟ್ ಬಾ. ಪೆನ್ನು ಪೆನ್ನು ಯಾರಿಗೆ ಬೇಕು ಪೆನ್ನು? ಒಂದಕ್ಕೊಂದು ಫ್ರೀ, ಒಂದಕ್ಕೊಂದು ಫ್ರೀ, ಪೆನ್ನು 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 ಅಂತ ಬರಬೇಕು. ಆ ಕಡೆ ಈ ಕಡೆ ಎಲ್ಲ ಕೇಳಬೇಕು ಮನೆಯವ್ರ ಹತ್ರ. ಓಕೆ, ಹಾ ಹೋಗು. ಹಾ ಮೈಕ್ ಹೋಗು, ಬಿಸಿ ಬಿಸಿ ಸಮೋಸ ಹೋಗು. ನೀನು ಶುರು ಮಾಡು, ಆಕ್ಷನ್.
ಸಮೋಸ ಸಮೋಸ, ಬಿಸಿ ಬಿಸಿ ಸಮೋಸ ಸಮೋಸ.
ಹಾ ಹೋಗು ಹೋಗು, ನನ್ನ ನೋಡ್ಬೇಡ.
ಪೆನ್ನು ಪೆನ್ನು ಪೆನ್ನು, ಒಂದಕ್ಕೊಂದು ಫ್ರೀ, ಒಂದಕ್ಕೊಂದು ಫ್ರೀ.
ಹಾ ಈ ಹುಡುಗರು ಓದೋದ್ ಬಿಟ್ಟು ಮಾರಕ್ ನಿಂತವ್ರಲ್ಲಪ್ಪ. ಹಾ ಹಂಗೆ, ಓಕೆನಾ? ನೀನ್ ನೋಡ್ಬಾರ್ದು, ನಿಂದೊಂದು ಮಾಡಿ ತೋರಿಸ್ತೀನಿ ನೋಡು. ಆ ಕಡೆ ಅಲ್ಲಿ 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 ಹೋದ್ರು, ಹಿಂಗೆ ಅಲ್ಲಿ ಹೋಗ್ತಿದ್ದಾರೆ.
ಬಿಟ್ಟು ಮಾರಕ್ ನಿಂತು ಬಿಟ್ರಲ್ಲ
ಇವರಿಬ್ರು ಓದೋದ್ ಬಿಟ್ಟು ಮಾರೋದಕ್ ನಿಂತಿದಾರಲ್ಲಪ್ಪ.
ಇವರಿಬ್ರು. ಓದದ್ ಬಿಟ್ಟು ಮಾರೋದಕ್ ನಿಂತಿದಾರಲ್ಲಪ್ಪ.
ಆ ಜೋರು ಜೋರು ಮಾಡ್ತೀನಿ ನೋಡು, ನೋಡು ನಿಹಾಲ್, ನನ್ ನೋಡು. ಸಮೋಸೆ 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 ಸಮೋಸೆ, ಬಿಸಿ ಬಿಸಿ ಸಮೋಸೆ
ಇವರಿಬ್ರು ಓದದ್ ಬಿಟ್ಟು ಮಾರ್ಕೊಂಡ್ ನಿಂತಿದಾರಲ್ಲಪ್ಪ.
ಮಾರಕ್ ನಿಂತಿದಾರಲ್ಲಪ್ಪ.
ಮಾರಕ್ ನಿಂತಿದ್ದಾರೆ.
ಹಾ ಆ ಥರ ನೀನು pen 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 ಅದು ಖುಷಿ, ಓಕೆನಾ? ಒಂದಕ್ಕೊಂದು ಫ್ರೀ, ಒಂದಕ್ಕೊಂದು ಫ್ರೀ ಅದು.
ಆ?
ಇರು, ಆಕ್ಷನ್ ಅಂತೀನೋ ನೋಡ್ತಾ, ಆಕ್ಷನ್.
ಆ? ಇವರಿಬ್ರು ಏನು ಓದದ್ ಬಿಟ್ಟು ಮಾರ್ಕೊಂಡ್ ನಿಂತಿದಾರಲ್ಲ.
ಓದೋದ್ ಬಿಟ್ಟು ಮಾರಕ್ ನಿಂತಿದಾರಲ್ಲ, ಏನ್ ಹೇಳೋ ಡೈಲಾಗು?
ಆ? ಇವ್ರೇನು ಓದದ್ ಬಿಟ್ಟು ಮಾರಕ್ ನಿಂತಿದಾರಲ್ಲ.
ಬಿಟ್ಟಿ ಅಲ್ಲ, ಬಿಟ್ಟು.
ಬಿಟ್ಟು.
ಹಾ ಹೇಳ್ಕೊ.
ಆ? ಇವ್ರೇನು ಓದದ್ ಬಿಟ್ಟು
ಇವರಿಬ್ರೇನು
ಓದದ್ ಬಿಟ್ಟು.
ಬಿಟ್ಟು ಕಾಣೋ.
ಆ? ಇವ್ರೇನು ಓದದ್ ಬಿಟ್ಟು.
ನೀನು ಬಿಟ್ಟಿ ಅಂದ್ರೆ ಹೋಗಲ್ಲ ಚಾನಲ್ಗೆ. ಬಿಟ್ಟು ಬಿಟ್ಟಿ ಅಂದ್ರೆ ಏನ್ ಗೊತ್ತಾ? ಬಿಟ್ಟಿ ಪುಕ್ಸಟ್ಟೆ ಬಿಟ್ಟು. ಹಾ ಹೇಳು.
ಆ? ಇವ್ರೇನು ಓದದ್ ಬಿಟ್ಟು.
ಬಿಟ್ಟು ಬೇಗ ಬೇಗ.
ಇವ್ರೇನು ಓದೋದ್ ಬಿಟ್ಟು ಮಾರ್ಕೊಂಡು ನಿಂತಿದಾರಲ್ಲ,
ಮಾರ್ಕೊಂಡು ಮಾರಕ್ ನಿಂತಿದಾರಲ್ಲ, ಮಾರ್ಕೊಂಡು ಹೋಗ್ತಿದಾರಲ್ಲ, ತಗೋ ಬರಲ್ಲ ಅಂದ್ರೆ ಮಾರ್ಕೊಂಡು ಹೋಗ್.
ಮಾರಕ್ ನಿಂತಿದಾರಲ್ಲ, ಮಾರಕ್ ನಿಂತಿದಾರಲ್ಲ.
ಹಾ ಬಿಟ್ಟು, ಹಾ ಇವ್ರೇನು ಓದೋದು ಬಿಟ್ಟು.
ಇವ್ರೇನು ಓದೋದ್ ಬಿಟ್ಟು ಮಾರಕ್ ನಿಂತಿದಾರಲ್ಲ.
ಇನ್ನೊಂದ್ಸರಿ ಕಾನ್ಫಿಡೆಂಟ್ ಆಗಿ ಆಕ್ಷನ್. ಅಂಕಲ್ ಪೆನ್ನು ಬೇಕಾ?
ಅಂಕಲ್ ಪೆನ್ ಬೇಕಾ?
ತಿರುಗು ತಿರುಗು, ಸಡನ್ ಆಗಿ ತಿರುಗು. ಅಂಕಲ್ ಪೆನ್ನು ಬೇಕಾ?
ಅಂಕಲ್ ಪೆನ್ ಬೇಕಾ?
ಒಂದಕ್ಕೊಂದು ಫ್ರೀ.
ಒಂದಕ್ಕೊಂದು ಫ್ರೀ.
ಹಾ ಹಂಗಲ್ಲ ನೋಡು, ಚಾರ್ಮಾಗಿ ತಿರುಗು ಹಿಂಗೆ. ಅಂಕಲ್ ಪೆನ್ನು ಬೇಕಾ? ಒಂದಕ್ಕೊಂದು ಫ್ರೀ ತಗೊಳ್ಳಿ. ಹಂಗೆ
ಅಲ್ಲ, ಈಗ ಹಿಂಗೆ ಇಟ್ಕೋತೀನಿ, ಎಂಪ್ಟಿ ಫ್ರೇಮ್ ಬಂದು ಅವ್ನು ಹಂಗೆ ಸುತ್ಕೊಂಬರಲಿ ಮುಂದಕ್ಕೆ.
ಹೆಂಗೆ ಸುತ್ಕೊಂಡು ನಬನ್ಯುನಾ?
ಹಾಂ.
ನಬನ್ಯ ಅರ್ಥ ಮಾಡ್ಕೊ, ಬಿಡು ಬಿಡು ಮೈಕ್ ಬಿಡು, ಅದನ್ನ ಏನ್ ಹಿಡ್ಕೋತೀಯ? ಅದನ್ನೆಲ್ಲ ಹಿಡ್ಕೋಬೇಡ, ಮುರಿದೋಗುತ್ತೆ, ಆಮೇಲೆ ನೀನೇ ತರ್ಬೇಕು. ಹೆಂಗ್ ಗೊತ್ತಾ ಇವಾಗ? ಆಕ್ಷನ್ ಕೂಗ್ತಾ ಇರೋ ಸಮೋಸ ಪೆನ್ನು. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಏ ಆ ಕಡೆ ರೋಡ್ ಹೋಗಮ್ಮ ನೀನು, ನೀನು ಆ ಕಡೆ ಹೋಗು, ಆ ಕಡೆ ರೋಡ್ ಹೋಗಮ್ಮ.
ನೀನು ಆ ಕಡೆ ರೋಡ್ಗೆ ಹೋಗಮ್ಮ, ಆ ಕಡೆ ರೋಡ್ಗೆ. ಹಾ ಹೇಳು. ಏಯ್ ನೀನ್ ಆ ಕಡೆ ರೋಡ್ಗೆ ಹೋಗಮ್ಮ, ತಿರ್ಗು ಅಲ್ಲಿ ನೋಡಲ್ಲಿ ಯಾಕೆ ಮಾಡ್ತಿದ್ದಾನೆ?
ಏ ಅಮ್ಮ ಆ ಕಡೆ ರೋಡ್ಗೆ ಹೋಗಮ್ಮ.
ಅಯ್ಯೋ
ಏ ಅಮ್ಮ ಆ ಕಡೆ ರೋಡ್ಗೆ ಹೋಗಮ್ಮ.
ಎರಡು ಸರಿ ತಗೋ, ನಾನು ಏನು ಹೇಳ್ತೀನಿ ಅಷ್ಟೇ ಹೇಳು, ಎಷ್ಟು ಸರಿ ಹೇಳ್ಬೇಡ. ಏ ಆ ಕಡೆ ರೋಡ್ಗೆ ಹೋಗಮ್ಮ ನೀನು.
ಏ ಆ ಕಡೆ ನಾನು ನಿಂಗೆ ಸಮೋಸ ಮಾಡ್ತಾ ಇದ್ದು ಕಾಣಿಸ್ತಾ ಇಲ್ಲ ನಿಂಗೆ?
ಇಲ್ಲಿ ಸಮೋಸ ಮಾಡ್ತಿರೋದು ಕಾಣಿಸ್ತಿಲ್ವಾ ನಿಂಗೆ? ನಾನು ಸಮೋಸ ಮಾಡ್ತಿರೋದು ಕಾಣಿಸ್ತಿಲ್ವಾ ನಿಂಗೆ?
ನಾನು ಸಮೋಸ ಮಾಡ್ತಾ ಇದ್ದು ಕಾಣಿಸ್ತಾ ಇಲ್ಲ ನಿಂಗೆ?
ನೋಡು ಜೋರಾಗಿ ಹೇಳು, ಕಣ್ಣು ಬಿಟ್ಟು. ನಾನು ಸಮೋಸ ಮಾಡ್ತಿ ಅಲ್ಲ, ಅವನನ್ನೇ ನೋಡು. ನಾನು ಸಮೋಸ ಮಾಡ್ತಿರೋದು ಕಣ್ಣು ದೊಡ್ಡ ಮಾಡು. ನಾನು ಸಮೋಸ ಮಾಡ್ತಿರೋದು ಕಾಣಿಸ್ತಿಲ್ವಾ ನಿಂಗೆ? ಆಕ್ಷನ್.
ನಾನು ಸಮೋಸ ಮಾಡ್ತಾ ಇರೋದು ಕಾಣಿಸ್ತಾ ಇಲ್ಲ ನಿಂಗೆ?
ಇನ್ನೊಂದ್ಸಲ ಹೇಳು. ಸಾಮಾನ್ಯ ನೀನು ಕಣ್ಣು ನೋಡಿಲ್ಲ ಹೊಡಿತೀರಿ ಇವಾಗ, ಅವನ ಕೈಲಿ ಹಾಕ್ ಮಾಡೋದು ಕಷ್ಟ, ನಿಂದೇನು ಗೋಳು? ಹೇಳು, ಕಣ್ಣು ದೊಡ್ಡ ಮಾಡಿ. ನಾನು ಸಮೋಸ ಮಾಡ್ತಿರೋದು ಕಾಣಿಸ್ತಿಲ್ವಾ ನಿಂಗೆ? ಆಕ್ಷನ್.
ನಾನು ಸಮೋಸ ಮಾಡ್ತಾ ಇರೋದು ಕಾಣಿಸ್ತಾ ಇಲ್ಲ ನಿಂಗೆ?
ಶ್ರೀಮಂತ ರೂಪದಲ್ಲಿರೋ ಬಡವರ,
ಬಡವರು ಅಂತ ಕ್ವಶನ್ ಕೇಳ್ಬೇಡ ಕಣೋ. ನೀವೆಲ್ಲ ಕೇಳ್ಕೊ, ನೀವೆಲ್ಲ ಶ್ರೀಮಂತ ರೂಪದಲ್ಲಿರೋ ಬಡವರು.
ನೀವೆಲ್ಲ ಶ್ರೀಮಂತ ರೂಪದಲ್ಲಿರೋ ಬಡವರು.
ಅಂಕಲ್ ಅಂತ ಅಂಕಲ್, ಯಾರು ಅಂಕಲ್?
ಅಂಕಲ್ ಅಂತ ಅಂಕಲ್, ಯಾರು ಅಂಕಲು?
ನೀನೇ ನನ್ನ ಸಂಬಂಧಿಯಾ?
ನೀನೇ ನನ್ನ ಸಂಬಂಧಿನ?
ಸಂಬಂಧಿನಾ? ಹಾ ಇವಾಗ ಕೇಳು. ನೀವೆಲ್ಲ ಶ್ರೀಮಂತ ರೂಪದಲ್ಲಿರೋ ಬಡವರು, ಬಡವರು.
ನೀವೆಲ್ಲ ಶ್ರೀಮಂತ ರೂಪದಲ್ಲಿರೋ ಬಡವರು, ನೀವೆಲ್ಲ ಶ್ರೀಮಂತ ರೂಪದಲ್ಲಿರೋ ಬಡವರು.
ಮಾತ್ರ ತೆಗೀರಿ ಸರ್, ಇಲ್ಲಾಂದ್ರೆ ಆಗಲ್ಲ, ಇವ್ರಿಗೆ ಯಾರಿಗೂ ಭಾಷೆ ಬರಲ್ಲ ಸಾಮಾನ್ಯ.
ಅದು ಏನಂತ ಗೊತ್ತಾಗ್ಲಿ,
ಅದು ಏನಂತ ಕರೀಲಿ ಗೊತ್ತಾಗ್ತಾ ಇಲ್ಲ
ಅದೇನಂತ ಕರೀಲಿ ಅಂತ ಗೊತ್ತಾಗ್ತಾ ಇಲ್ಲ.
ಅಂಕಲ್.
ಅಂಕಲ್ ಸರಿ ಸರಿ,
ಸಾರಿ ಸಾರಿ. ಹಾ ಅದು ಹಿಂಗೆ, ಅದು ಏನಂತ ಕರಿಬೇಕು ಅಂತ ಗೊತ್ತಾಗ್ತಿಲ್ಲ ಅಂಕಲ್. ಅಯ್ಯೋ ಅಂಕಲ್ ಅಲ್ಲ, ಸಾರಿ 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 ಹಂಗೆ. ಅದು ಏನಂತ ಕರಿಬೇಕು ಅಂತ ಗೊತ್ತಾಗ್ತಾ ಇಲ್ಲ
ಅದು ಏನಂತ ಕರಿಬೇಕಂತ ಗೊತ್ತಾಗ್ತಾ ಇಲ್ಲ ಅಂಕಲ್.
ಅಂಕಲ್. ಏ ಸಾರಿ ಸಾರಿ.
ಅಯ್ಯೋ ಸರಿ ಸರಿ.
ಹಾ ಅಷ್ಟೇ, ಕಣ್ಣು ದೊಡ್ಡದು ಮಾಡು. ಅಯ್ಯಯ್ಯೋ ಸಾರಿ ಸಾರಿ. ಓಕೆ, ಗೊತ್ತಿಲ್ಲದೆ ಹೇಳ್ಬಿಡ್ತೀನಿ ನೀನು. ಅದು ಏನಂತ ಕರಿಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂಕಲ್. ಅಯ್ಯಯ್ಯೋ ಸಾರಿ ಸಾರಿ ಅನ್ಬೇಕು. ನೋಡ್ತಾ ಇರು.
ಇದ್ದಾರೆ.
ಹಾ ಇನ್ನು 4 ವರ್ಷ ಬಿಟ್ಟು ಅಂಕಲ್ ಅನ್ಬೋದು,
ಇನ್ನೂ 4 ವರ್ಷ ಬಿಟ್ಟು ಅಂಕಲ್ ಅನ್ಬೋದು.
ಅವಾಗ ಅವ್ರು ಏನು ಬೇಜಾರು ಮಾಡ್ಕೊಳ್ಳಲ್ಲ ಅಲ್ವಾ ಅಣ್ಣ ಅಂಕಲ್?
ಅವಾಗ ಅವ್ರು ಏನು ಬೇಜಾರ್ ಮಾಡ್ಕೊಳ್ಳಲ್ಲ ಅಲ್ವಾ ಅಣ್ಣ ಅಂಕಲ್?
ಹಾ ಹಂಗೆ. ಏ ಅಂಕಲ್ ಅವರು ಅಣ್ಣನ ತರ ಇದ್ದಾರೆ.
ಅಂಕಲ್ ಅವರು ಅಣ್ಣನ ತರ ಇದ್ದಾರೆ.
ಇನ್ನೊಂದು 4-5 ವರ್ಷ ಬಿಟ್ಟು, ಇಲ್ಲಿ ಇಲ್ಲಿ ಇನ್ನೊಂದು 4-5 ವರ್ಷ ಬಿಟ್ಟು ಅಂಕಲ್ ಅಂತ ಕರಿ, ಅವ್ರು ಏನು ಬೇಜಾರು ಮಾಡ್ಕೊಳ್ಳಲ್ಲಪ್ಪ
ಇನ್ನೊಂದು 4-5 ವರ್ಷ ಬಿಟ್ಟು ಅಂಕಲ್ ಅಂತ ಕರಿ, ಅವಾಗೇನು ಬೇಜಾರ್ ಮಾಡ್ಕೊಳ್ಳಲ್ಲಪ್ಪ ಅಲ್ವಾ ಅಣ್ಣ ಅಂಕಲ್?
ಅಲ್ವಾ ಅಂಕಲ್ ಅಣ್ಣ? ಅಲ್ವಾ ಅಣ್ಣ ಅಂಕಲ್? ಹಾ ಕಣ್ಣಿಗೆ ಇಟ್ಕೊಂಡು ಅಲ್ವಾ ಅಣ್ಣ ಅಂಕಲ್?
ಅಲ್ವಾ ಅಣ್ಣ ಅಂಕಲ್?
ಹಾ ಅಣ್ಣ ಹಂಗಲ್ಲ, ಸ್ವಲ್ಪ ಕಾಮಿಡಿ ಮಾಡು.
ಚೋರು ಶಿಷ್ಯ,
ಚೋರು ಶಿಷ್ಯ,
ಚೋರು ಶಿಷ್ಯ.
ಶಿಷ್ಯ ಅಣ್ಣ. ಸರಿ ನೋಡ್ತಾ ಇರು, ನೀನ್ ಹಿಂಗಿರು ಅವನನ್ನ ನೋಡ್ಕೊಂಡು. ರೆಡಿ ಸಾಮಾನ್ಯ ಆಕ್ಷನ್. ನಿಮ್ಗೆ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಚಿಕ್ಕಮ್ಮ ಚಿಕ್ಕಪ್ಪ ಅಂತಾದ್ರೂ ಕರೀರಿ.
ನಾಚಿಕೆ ಆಗಲ್ವಾ ನಿಮ್ಗೆ?
ಅಚ್ಚ ಕನ್ನಡದಲ್ಲಿ
ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ
ಸ್ವಚ್ಛವಾಗಿ ಚಿಕ್ಕಮ್ಮ ಚಿಕ್ಕಪ್ಪ ಅಂತನಾದ್ರೂ ಕರೀರಿ.
ಚಿಕ್ಕಮ್ಮ ಚಿಕ್ಕಪ್ಪ ಅಂತನಾದ್ರೂ ಕರೀರಿ.
ಹಾ, ಮತ್ತೆ ರೋಡಲ್ಲಿ ಹೋಗೋರ್ನ ಹಂಗೆ, ಮತ್ತೆ ರೋಡಲ್ಲಿ ಹೋಗೋರ್ನ, ತರಕಾರಿ ಮಾರೋರ್ನ,
ಮತ್ತೆ ರೋಡಲ್ಲಿ ಹೋಗೋರ್ನ, ತರಕಾರಿ ಮಾರೋರ್ನ,
ಪಕ್ಕದ ಮನೆಯವ್ರನ್ನ ಆಂಟಿ ಅಂಕಲ್ ಅಂತ ಕರಿತೀರಾ?
ಪಕ್ಕದ ಮನೆಯವ್ರನ್ನ ಆಂಟಿ ಅಂಕಲ್ ಅಂತ ಕರೀತೀರಾ?
ಅಷ್ಟು ಮಾತ್ರ ಹೇಳು. ಹಾ, ಮತ್ತೆ ರೋಡಲ್ಲಿ ಹೋಗೋರ್ನ, ತರಕಾರಿ ಮಾರೋರ್ನ. ರೆಡಿ, ನೋಡ್ತಾ ಇರಿ ಇಬ್ರು ಪುಟ್ಟ ಮೇಲೆ.
ಪಕ್ಕದ ಮನೆ.
ಕರೆಕ್ಟ್ ಪುಟ್ಟ. ಪಕ್ಕದ ಮನೆಯವ್ರನ್ನ. ಹಾ, ಕರೆಕ್ಟಾಗಿ ಚೆನ್ನಾಗೈತೆ.
ಪಕ್ಕದ ಮನೆಯವ್ರು.
ನಗ್ತಾ ಹೇಳು, ಕಿಂಡಲ್ ಮಾಡು. ಆಕ್ಷನ್. ಮತ್ತೆ ನೋಡ್ತಾ ಇರಿ, ನೋಡು ಹಿಂಗೆ ಇಬ್ರು ಅಂತ ಒಬ್ರಿಗೊಬ್ರು ಮುಖ ನೋಡ್ಬೇಕು.
ರೋಲಿಂಗ್
ಮುಖ ಹಾ ಒಬ್ಬ ಸಲ ನೋಡ್ಬೇಕು.
ರೋಲಿಂಗ್.
ಹಾ, ಕ್ಯೂ ಕೊಡ್ತೀನಿ, ನೋಡ್ತಾ ಇರಿ. ಅಂಕಲ್ ಆಂಟಿದ ಕರೀತೀರಾ? ನನ್ನ ನೋಡ್ಬಾರ್ದು ನಿಹಾಲ್, ಅಲ್ಲೇ ನೋಡು. ನೋಡು ಸಮನ್ವಿ, ಇವಳ್ದೊಂದು ಕಾಟ ನನಗೆ. ನೋಡ್ತಾ ಇರಿ. ಅಂಕಲ್ ಆಂಟಿ ಅಂತ ಕರೀತೀರಾ? ರಿಯಾಕ್ಷನ್ ಕೊಡಿ. ಹಾ, ಒಬ್ರಿಗೊಬ್ರು ರೆಡಿ ರೆಡಿ ರೆಡಿ, ನೋಡ್ತಾ ಇರಿ. ಅಂಕಲ್ ಆಂಟಿ ಅಂತ ಕರೀತೀರಾ? ನನ್ನ ನೋಡ್ಬೇಡ ನಿಹಾಲ್. ಅಂಕಲ್ ಆಂಟಿ ಅಂತ ಕರೀತೀರಾ? ಕನ್ನಡದಲ್ಲಿ ಸ್ವಚ್ಛ ಕನ್ನಡದಲ್ಲಿ, ಕನ್ನಡದಲ್ಲಿ ದ್ರಲ್ಲಿ ಅಲ್ಲ ದಲ್ಲಿ,
ಅಚ್ಚ ಕನ್ನಡದಲ್ಲಿ, ಕನ್ನಡದಲ್ಲಿ ಕನ್ನಡದಲ್ಲಿ
ಸ್ವಚ್ಛವಾಗಿ ನಗ್ತಾ, ಸ್ವಚ್ಛವಾಗಿ ಚಿಕ್ಕಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ
ಸ್ವಚ್ಛವಾಗಿ ಚಿಕ್ಕಮ್ಮ ಚಿಕ್ಕಮ್ಮ ಚಿಕ್ಕಪ್ಪ
ಚಿಕ್ಕಪ್ಪ ಅಂತನಾದ್ರೂ ಕರೀರಿ.
ಅಂತನಾದ್ರೂ ಕರೀರಿ,
ಹಲ್ಲು ಕಚ್ಚಿ ಅಂತನಾದ್ರೂ ಕರೀರಿ.
ಅಂತನಾದ್ರೂ ಕರೀರಿ.
ಹಾ, ಆ ಥರ ನಾಚಿಕೆ ಆಗಲ್ವಾ ನಿಮ್ಗೆ?
ನಾಚಿಕೆ ಆಗಲ್ವಾ ನಿಮ್ಗೆ?
ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಬಿಡಿಸಿ ಹೇಳು.
ಅಚ್ಚ
ದಲ್ಲಿ
ಕನ್ನಡದಲ್ಲಿ
ಸ್ವಚ್ಛವಾಗಿ
ಸ್ವಚ್ಛವಾಗಿ ಚಿಕ್ಕಮ್ಮ ಚಿಕ್ಕಪ್ಪ ಅಂತನಾದ್ರೂ ಚಿಕ್ಕಪ್ಪ ಅಂತ ಅಟ್ಲೀಸ್ಟ್ ಹಂಗಾದ್ರೂ ಕರೀರಿ.
ಚಿಕ್ಕಮ್ಮ ಚಿಕ್ಕಪ್ಪ ಅಂತನಾದ್ರೂ ಕರೀರಿ. ಕರೆಕ್ಟು, ಅದು ಎಂಟದು ಕೇಳಿಸ್ಲಿಲ್ಲ. ಕೂತ್ಕೋ. ಕರಿತೀವಿ ಕರಿತೀವಿ ಪುಟ ನೀನು, ಕರಿತೀವಿ ಕರಿತೀವಿ,
ಕರಿತೀವಿ ಕರಿತೀವಿ
ಜೋರು ಕರಿತೀವಿ ಕರಿತೀವಿ, ಜೋರೇಳು.
ಕರಿತೀವಿ ಕರಿತೀವಿ.
ಮೊದಲು ಈ ಪೆನ್ ತಗೊಳ್ಳಿ,
ಮೊದಲು ಈ ಪೆನ್ ತಗೊಳ್ಳಿ, ಒಂದಕ್ಕೊಂದು ಫ್ರೀ.
ಒಂದಕ್ಕೊಂದು ಫ್ರೀ. ಬೇಕಾದ್ರೆ ಪೆನ್ ಆಡ್ ಮಾಡಿ ತೋರಿಸ್ತೀನಿ.
ಬೇಕಾದ್ರೆ ಪೆನ್ ಆಡ್ ಮಾಡಿ
ಅದು ಖುಷಿಯಾಗಿ ಹೇಳೋ, ಏನ್ ಯಾವಾಗ ಅಂತ ಚೆನ್ನಾಗಿ ಹೇಳು. ಬೇಕಾದ್ರೆ ಪೆನ್ ಆಡ್ ಮಾಡಿ ತೋರಿಸ್ತೀನಿ.
ಬೇಕಾದ್ರೆ ಪೆನ್ ಆಡ್ ಮಾಡಿ ತೋರಿಸ್ತೀನಿ.
ಆ್ಯಡ್ ಅಂದ್ರೆ ಯಾವ್ದು ಗೊತ್ತಾ? ಈ ಆ್ಯಡ್ ಬರುತ್ತಲ್ಲ, Nirma, washing powder, Santoor soap, Maggi ad, ಅದು ಆ್ಯಡ್. ಓಕೆ, ಕರಿತೀವಿ ಕರಿತೀವಿ. ಫಸ್ಟ್ ಎರಡು ಪೆನ್ ತಗೊಳ್ಳಿ, ಒಂದಕ್ಕೊಂದು ಫ್ರೀ.
ಒಂದಕ್ಕೊಂದು ಫ್ರೀ.
ಬೇಕಾದ್ರೆ ಪೆನ್ನಿನ ಆ್ಯಡ್ ಮಾಡಿ ತೋರಿಸ್ತೀವಿ.
ಬೇಕಾದ್ರೆ ಪೆನ್ನ ಆಡ್ ಮಾಡಿ ತೋರಿಸ್ತೀವಿ.
ಖುಷಿ ಖುಷಿ ನಕ್ಕೊಂಡು. ಬೇಕಾದ್ರೆ ಪೆನ್ನಿನ ಆ್ಯಡ್ ಮಾಡಿ ತೋರಿಸ್ತೀವಿ.
ಬೇಕಾದ್ರೆ ಪೆನ್ನ ಆಡ್ ಮಾಡಿ ತೋರಿಸ್ತೀವಿ.
ಖುಷಿ ಖುಷಿಯಾಗಿ ಹೇಳು. ಹಂಗೆ ಹಂಗಲ್ಲ, ಬೇಕಾದ್ರೆ ಪೆನ್ನಿನ ಆ್ಯಡ್ ಮಾಡಿ ತೋರಿಸ್ತೀವಿ. ಖುಷಿ ಖುಷಿಯಾಗಿ ಹೇಳು.
ಬೇಕಾದ್ರೆ ಪೆನ್ನ ಆಡ್ ಮಾಡಿ ತೋರಿಸ್ತೀನಿ.
ರೋಲಿಂಗ್.
ತಕ್ಷಣ ನೀನು ನಾನು ಅಷ್ಟೇ ಅಣ್ಣ, ಖುಷಿಯಾಗಿ ನಾನು ಅಷ್ಟೇ ಅಣ್ಣ.
ನಾನು ಅಷ್ಟೇ ಅಣ್ಣ. ನಾನು ಅಷ್ಟೇ ಅಣ್ಣ.
ಹಾ, ಆ ಥರ ನೀನು ಬೇಕಾದ್ರೆ ಪೆನ್ನಿನ ಆ್ಯಡ್ ಮಾಡಿ ತೋರಿಸ್ತೀವಿ. ನಾನು ಅಷ್ಟೇ ಅಣ್ಣ.
ಬೇಕಾದ್ರೆ ಪೆನ್ನಿನ ಆಡ್ ಮಾಡಿ
ಚೆನ್ನಾಗಿ ನಗ್ತಾ ಹೇಳು, ನಗ್ತಾ ಹೇಳು. ಒಂದ್ಸರಿ ಮಾನಿಟರ್ ಮಾಡು.
ಬೇಕಾದ್ರೆ ಪೆನ್ನಿನ ಆಡ್ ಮಾಡಿ ತೋರಿಸ್ತೀನಿ. ನಾನು ಅಷ್ಟೇ ಅಣ್ಣ.
ಹಾ, ನಿಹಾಲ್ ಜೋರಾಗಿ ಹೇಳು. ನಿಹಾಲ್, ನಾನು ಅಷ್ಟೇ ಅಣ್ಣ.
ನಾನು ಅಷ್ಟೇ ಅಣ್ಣ.
ಹಾ, ನಗ್ತಾ ಹೇಳು ಖುಷಿಯಾಗಿ. ಬೇಕಾದ್ರೆ ಪೆನ್ನಿನ ಆ್ಯಡ್ ಮಾಡಿ ತೋರಿಸ್ತೀವಿ. ನಾನು ಅಷ್ಟೇ ಅಣ್ಣ. ಖುಷಿ ಖುಷಿ ನೋಡ್ತಾ ಇರಿ. ಆಕ್ಷನ್.
ಬೇಕಾದ್ರೆ ಪೆನ್ನಿನ ಸಮೋಸ.
ಹಿಂಗೆ ಸಮೋಸ ಹೇಗೆಲ್ಲ ಕೆಲಸ ಮಾಡುತ್ತೆ ಅಂತ ಗೊತ್ತಾಗುತ್ತೆ.
ಸಮೋಸ ಹೇಗೆ ಅಂತ.
ಸಮೋಸ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾಗುತ್ತೆ
ಸಮೋಸ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾಗುತ್ತೆ.
ಅಂತ ಗೊತ್ತಾಗುತ್ತೆ. ಸಮೋಸ ಖುಷಿಯಾಗಿ ಹೇಳು, ಕಣ್ಣು ದೊಡ್ಡದು ನಗ್ತಾ. ಸಮೋಸ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾಗುತ್ತೆ.
ಸಮೋಸ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾಗುತ್ತೆ.
ನಾನು ತಗೋತೀನಿ.
ಹಾ ಹಾ ಆಯ್ತಾಯ್ತು, ಪೆನ್ನು ತಗೊಂತೀನಿ, ಸಮೋಸನು ತಗೊಂತೀನಿ.
ಜೋರಾಗಿ ಹೇಳು. ಹಾ ಹಾ, ಆಯ್ತಾಯ್ತು.
ಹಾ ಹಾ. ಆಯ್ತಾಯ್ತು.
ಪೆನ್ನು ತಗೋತೀನಿ, ಸಮೋಸನು ತಗೋತೀನಿ. ಜೋರಾಗಿ ಹೇಳು.
ಹಾ ಹಾ ಆಯ್ತಾಯ್ತು, ಪೆನ್ನು ತಗೊಂತೀನಿ, ಸಮೋಸನು ತಗೊಂತೀನಿ.
ಜೋರು ಹೇಳು ಅಂದ್ರೆ ಹೇಳೋದೇ ಇಲ್ಲ ಅವನು. ಹೆಂಗ್ ಕಳ್ಸೋದು ಅವನನ್ನ?
ಹಾ ಹಾ ಆಯ್ತಾಯ್ತು, ಪೆನ್ನು ತಗೊಂತೀನಿ, ಸಮೋಸನು ತಗೊಂತೀನಿ.
ಅದನ್ನ ಕಿರಿಚ್ಬಿಟ್ಟು ಹೇಳು ನೋಡೋಣ.
ಹಾ ಹಾ ಆಯ್ತಾಯ್ತು, ಆ ಪೆನ್ನು ತಗೊಂತೀನಿ, ಸಮೋಸನು ತಗೊಂತೀನಿ.
ಹಾ, ತಗೋತೀನಿ ಅಲ್ಲ, ತಗೋತೀನಿ.
ತಗೋತೀನಿ.
ಹಾ ಹಾ, ಅಷ್ಟೇ ಸರ್. ಒಂದು ಈ ಕಡೆಯಿಂದ ಅವರು ಸಜೆಷನ್ ಇಂದ ಈ ಕಡೆ ಬಾ, ಅಲ್ಲಿ ಹೋಗು. ಅಣ್ಣ ಒಂದ್ ನಿಮಿಷ ಪೆನ್ ತಗೊಳ್ಳಿ. ಹಾ ಅಂತ ಬರ್ಬೇಕು. ಹೋಗು.
ಅಣ್ಣ ಒಂದ್ ನಿಮಿಷ.
ಜೋರಾಗಿ ಹೇಳು
ಅಣ್ಣ ಒಂದ್ ನಿಮಿಷ.
ಸಮನ್ವಿ, ಜೋರಾಗಿ ಹೇಳು.
ಹೋಗು ಹೋಗು, ಕೊಡು ಕೊಡು, ಅವ್ರ ಕೈಗೆ ಪೆನ್ ಕೊಡು.
ನೀನ್ ಜೋರಾಗಿ ಹೇಳೋರ್ಗು ಬಿಡಲ್ಲ ಇವತ್ತು. ಆಕ್ಷನ್.
ಅಣ್ಣ ಒಂದ್ ನಿಮಿಷ.
ಜೋರು ಜೋರು. ಹಾ, ಸೈನ್ ಮಾಡ್ಬೇಕು ಅಂದ್ರೆ ಈ ಪೆನ್ ಬೇಕು. ಸೈನ್ ಮಾಡ್ಬೇಕು ಅಂದ್ರೆ ಏನು ಎರಡನೇ ಸೈನ್ ಮಾಡ್ತಾರ ಕರ್ಮಕಾಂಡ ಇಲ್ಲಿ ತಾನೆ.
ಸಹಿ ಮಾಡ್ಬೇಕು ಅಂದ್ರೆ
ನೋಡಿ ಜನರೇ, ಸೈನ್ ಮಾಡ್ಬೇಕು ಅಂದ್ರೆ ಈ ಪೆನ್ ಬೇಕು. ಹೇಳಿ. ನೋಡಿ ಜನರೇ.
ನೋಡಿ ಅಂದ್ರೆ ಸಹಿ ಮಾಡ್ಬೇಕು ಅಂದ್ರೆ ಪೆನ್ ಬೇಕು.
ಹಾ, ಅಷ್ಟೇ. ಖುಷಿಯಾಗಿ ಆಡ್ಕೊಡು. ನೋಡಿ ಜನ, ಅಣ್ಣ ಒಂಚೂರು ಹಿಡ್ಕೊಳ್ಳಿ. ಹಾ ಅಣ್ಣ, ಏನಾ ಹಿಡ್ಕೊಳ್ಳಿ ಅಂತ ತಲೆ ಮೇಲೆ ನೀನ್ ಹಿಡ್ಕೊ, ನೀನ್ ಹಿಡ್ಕೋತೇವೆ ತಲೆ ಮೇಲೆ. ಹಾ, ಅಷ್ಟೇ. ಹಾ, ರೆಡಿ ಸರಿ ಹಿಂಗೆ.
ಫಸ್ಟ್ ಅಣ್ಣ.
ಅಣ್ಣ ಹಾ ಹಾ ಅಂತ ಅಲ್ವಾ ಹಂಗೆ. ಹಾ, ಹತ್ರ ಬಾ ಅಣ್ಣ. ನನ್ನನ್ನು ಯಾಕೆ ನೋಡ್ದೆ? ಅವನನ್ನೇ ನೋಡ್ಬೇಕು. ಹೋಗಿ ಒನ್ ಮೋರ್ ಬಾ. ಹೋಗಿ ನಿಂತ್ಕೋಬೇಕು, ಹೋಗಿ ನಿಂತ್ಕೋಬೇಕು. ಕೈ ಫಸ್ಟ್ ಟವೆಲ್ ಕೈ ಬಿಡು. ಆಕ್ಷನ್.
ಹಾಕೋ ಟವೆಲ್ ಹಾಕ್ತಾ ಹೋಗ್ಬೇಕು. ಒನ್ ಮೋರ್ ಒನ್ ಮೋರ್, ಬಾ ಬಾ. ಟವೆಲ್ ಹಾಕೊಂಡು ಹೋಗಿ. ಯಾರು ನೋಡ್ತಿಲ್ಲ ಬಿಡೋಣ ನೀನು.
ಅಯ್ಯೋ, ಯಾರು ನೋಡ್ತಾರೆ ಬಿಡೋಣ.
ಹಾ, ಕತೆ ಆಯ್ತು.
ರೋಲಿಂಗ್.
ಆಕ್ಷನ್.
ಬಿಡೋಣ.
ಹಂಗಲ್ಲ, ಅಯ್ಯೋ ಬಿಡೋಣ. ಆಕ್ಷನ್.
ಅಯ್ಯೋ ಬಿಡೋಣ, ಯಾರು ನೋಡ್ತಾರೆ, ಒಂದ್ ಕತೆ ಆಯ್ತು.
ಒಳ್ಳೆ ಕತೆ ಆಯ್ತು.
ಒಳ್ಳೆ.
ಹೇಳು. ಅಯ್ಯೋ ಬಿಡೋಣ,
ಅಯ್ಯೋ ಬಿಡಲ್ಲ, ಯಾರು ನೋಡ್ತಿಲ್ಲ, ಒಳ್ಳೆ ಕೆಟ್ಟ ಕತೆ ಆಗ್ಬಿಡ್ತು.
ಯಾರು ನೋಡ್ತಿಲ್ಲ, ಒಳ್ಳೆ ಕತೆ ಆಗೋಯ್ತು. ಹಾ, ಇಲ್ಲಿ ಇವನನ್ನೇ ನೋಡು, ಕಣ್ಣೆ ಹಿಂಗೆ ಇರಿಟೇಷನ್. ಅಯ್ಯೋ ಬಿಡೋಣ,
ಅಯ್ಯೋ ಬಿಡೋಣ, ಯಾರು ನೋಡ್ತಾ ಇಲ್ಲ, ಒಂದ್ ಕತೆ ಆಗ್ಬಿಡ್ತು.
ಅಲ್ಲ ಒಳ್ಳೆ ಕತೆ ಆಯ್ತು ನಿಂದು.
ಒಳ್ಳೆ ಕತೆ ಆಯ್ತು ನಿಂದು.
ಹಾ, ನೋಡ್ತಾ ಇರೋ ಅವನನ್ನೇ. ಅಯ್ಯೋ ಬಿಡೋಣ, ಯಾರು ನೋಡ್ತಿಲ್ಲ, ಒಳ್ಳೆ ಕತೆ ಆಯ್ತು ನಿಂದು, ನೋಡ್ತಾ ಇರು. ಯಾಕೆ ಇದು ಮಾಡು ಎಕ್ಸ್ಪ್ರೆಷನ್. ಅಯ್ಯ ಬಿಡೋಣ,
ಅಯ್ಯೋ ಬಿಡೋಣ, ಯಾರು ನೋಡ್ತಾ ಇಲ್ಲ,
ಒಳ್ಳೆ ಕತೆ ಆಯ್ತು ನಿಂದು.
ಒಳ್ಳೆ ಕತೆ ಆಯ್ತು ನಿಂದು.
ಹಾ, ಹೇಳ್ಪುಟ್ಟ ಚೆನ್ನಾಗಿತ್ತು. ಆಕ್ಷನ್. ಅಯ್ಯೋ ಬಿಡೋಣ, ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಬಿಡೋಣ. ಗಂಡಂಗೆ ಗಂಡಂಗೆ ಎಂತ ಅಡುಗೆ ಮಾಡ ಇದ್ದಾಗ ಮಾಡದೇ ಇದ್ದಾಗ ತಗೊಳ್ಳಿ ಸಮೋಸ ಸಮೋಸ
ಗಂಡ ಹೆಂಡತಿ ಅಡುಗೆ ಮಾಡದಿದ್ದಾಗ ಮಾಡದೆ ತಗೊಳ್ಳಿ ಸಮೋಸ ಸಮೋಸ. ಸರಿ, ಇಷ್ಟು ಮಾತ್ರ ತಗೊಳ್ಳಿ. ಇವಾಗ ಖುಷಿಯಾಗಿರಿ. ಸಮೋಸ ಸಮೋಸ.
ಸಮೋಸ ಸಮೋಸ
ಕಣ್ಣು ದೊಡ್ಡದು, ಕಣ್ಣು ಯಾವಾಗ ದೊಡ್ಡದಿರ್ಬೇಕು. ಖುಷಿಯಾಗಿ ಮಾಡ್ತಾ ಸಮೋಸ ಸಮೋಸ.
ಸಮೋಸ ಸಮೋಸ.
ಹಾ, ನಗ್ತಾ ಇಲ್ಲ ಅಷ್ಟು ಮಾತ್ರ. ಸಮೋಸ ಸಮೋಸ ಸಮೋಸ. ಚೆನ್ನಾಗಿದ್ಯಾ? ಮತ್ತೆ ನೀನು ಹಂಗೆ ಮಾಡಿದ್ದು ಚೆನ್ನಾಗಿಲ್ಲ ಅಂದ್ರೆ ಮತ್ತೆ ನಾನೇನು ಮಾಡಲಿ ಹಂಗಾರೆ? ನಿಮಗೆ ಚೆನ್ನಾಗಿ ಕಾಣಿಸ್ತಿಲ್ಲ ಅದು. ಮನೆಯಲ್ಲಿ ಅಡುಗೆ ಮಾಡಿದೆ ಇವಾಗ ತಗೊಳ್ಳಿ, ಸಮೋಸ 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 ಆದರೆ ಎಷ್ಟು ಕೆಟ್ಟದಾಗಿರುತ್ತೆ. ನಮ್ಮ ಬನ್ನಿ. ಹಾ, ಇದೇನಪ್ಪ ಸಂಸಾರನ ಒಡೆಯಕ್ಕೆ ಅಂತಾನೆ, ಒಡೆಯಕ್ಕೆ ಅಂತಾನೆ.
ಖಾಲಿ ಆದ್ರೆ ಯಾಕೆ
ಯಾಕೆ ಚಿಂತೆ? ಹಿಂಗೆ ಯಾಕೆ ಚಿಂತೆ?
ಯಾಕೆ ಚಿಂತೆ?
ಇಡು, ಕೈಯೇನು ಸೌದೋಗಲ್ಲ. ಒಂದು ಪೆನ್ನು ಖಾಲಿಯಾದರೆ ಯಾಕೆ ಚಿಂತೆ?
ಒಂದು ಪೆನ್ನು ಖಾಲಿ ಆದ್ರೆ ಯಾಕೆ ಚಿಂತೆ?
ಹಿಂಗೆ ಯಾಕೆ ಚಿಂತೆ?
ಯಾಕೆ ಚಿಂತೆ?
ಹಾ, ಇದೆಯಲ್ಲ ಒಂದ್ ಚಿಂತೆ. ಚಿಂತೆ ಬಿಟ್ಟು ಒಂದಕ್ಕೊಂದು ಮಾಡಲು, ಊಟ ಮಾಡಲು ಹೇಳು,
ಊಟ ಮಾಡುದು ಬೇಜಾರೇ ಮಾಡಲು,
ಮಾಡಲು, ಊಟ ಮಾಡಲು ಬೇಜಾರೇ?
ಊಟ ಮಾಡಲು ಬೇಜಾರೆ ಮಾಡಲು ಬೇಜಾರೇ,
ಮಾಡಲು ಬೇಜಾರೇ? ಕಣ್ಣು ದೊಡ್ಡದು ಮಾಡಿ ಕ್ವಶನ್ ಮಾರ್ಕ್ ಹೇಳು. ಊಟ ಮಾಡಲು ಬೇಜಾರೇ?
ಊಟ ಮಾಡುದು ಬೇಜಾರೇ
ಮಾಡೋದು ಅಲ್ಲ ಕಣೋ, ಮಾಡಲು.
ಮಾಡು
ಹೇಳು ಹೇಳು ಹೇಳ್ಕೊ. ಊಟ ಮಾಡಲು ಹಿಂಗೆ
ಊಟ ಮಾಡಲು ಊಟ ಮಾಡಲು ಬೇಜಾರೇ
ಬೇಜಾರೇ? ಕಣ್ಣು ನೋಡು.
ಊಟ ಮಾಡು
ಊಟ ಮಾಡಲು ಬೇಜಾರೇ? ಕಣ್ಣು ನೋಡು, ಕಣ್ಣು ನೋಡು.
ಊಟ ಮಾಡಲು ಊಟ ಮಾಡು ಊಟ
ಊಟ ಹೆಂಗ್ ಮಾಡೋದು? ಊಟ ಮಾಡಲು ಕಣ್ಣು ನನ್ನನ್ನು ನೋಡು, ಕಣ್ಣು ನೋಡು. ಊಟ ಮಾಡಲು ಬೇಜಾರೇ?
ಊಟ ಮಾಡಲು ಬೇಜಾರೇ.
ಹಾ, ರೆಡಿ.
ಕಣ್ಣು ತಿನ್ನಿ ತಿನ್ನಿ.
ಆಗುತ್ತಿದೆ. ತಿನ್ನಿ ತಿನ್ನಿ.
ಸಮೋಸ ಸಮೋಸ.
ಸಮೋಸ ಸಮೋಸ.
ಯಾ. ಹಾ, ರೆಡಿ. ಹಸಿವಾಗುತ್ತಿದೆ.
ಹಸುವಾಗ್ತಿದೆ.
ತಿನ್ನಿ. ತಿನ್ನಕ್ಕೆ ಅವ್ರನ್ನೆಲ್ಲ ನೋಡ್ಕೊಂಡು ಹಸಿವಾಗುತ್ತಿದೆ.
ಹಸುವಾಗ್ತಿದೆ.
ಕಣ್ಣು ನೋಡು.
ಹಸುವಾಗ್ತಿದೆ.
ತಿನ್ನಿ.
ತಿನ್ನಿ ತಿನ್ನಿ.
ಸಮೋಸ ಸಮೋಸ.
ಸಮೋಸ ಸಮೋಸ.
ಹಾಕೊಂಡು ಹೇಳು ಪುಟ್ಟ. ನಿಹಾಲ್, ಬ್ಯಾಟ್ರಿ ಡೌನ್ ಆಯ್ತು ನಿಂದು. ಬ್ಯಾಟ್ರಿ ಡೌನ್ ಮಾಡ್ಕೋಬಾರ್ದು. ಆಕ್ಟಿಂಗ್ ಮಾಡೋ ಖುಷಿಯಾಗಿರ್ಬೇಕು. ಹಸಿವಾಗುತ್ತಿದೆ, ತಿನ್ನಿ, ಸಮೋಸ ಸಮೋಸ. ಏನ್ ತಗೊಂಡ್ರು?
ಯಾವ ಪೆನ್ ತಗೊಂಡ್ರು?
ಚೆನ್ನಾಗಿ ಓದದೇ ಇದ್ರೆ?
ಚೆನ್ನಾಗಿ ಓದಿದ್ರೆ.
ಓದದೇ ಇದ್ರೆ?
ಓದದೇ ಇದ್ರೆ ಫೇಲ್ ಆಗ್ತಾನೆ.
ಫೇಲ್ ಆಗ್ತಾನೆ. ಹಾ, ಹಲೋ.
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 ಯಾವ ಪೆನ್ನಿಂದ ಬರ್ದ್ರು?
ಯಾವ ಪೆನ್ನಿಂದ ಬರೆದ್ರು?
ಓದಿದ್ರೇನೆ ಪಾಸ್ ಆಗೋದು.
ಓದಿದ್ರೇನೆ ಪಾಸ್ ಆಗೋದು.
ಹಲೋ.
ಹಲೋ.
ಯಾವ ಪೆನ್ನಿಂದ ಬರ್ದ್ರು?
ಯಾವ ಪೆನ್ನಿಂದ ಬರೆದ್ರು?
ಓದಿದ್ರೇನೆ ಪಾಸ್ ಆಗೋದು.
ಓದಿದ್ರೇನೆ ಪಾಸ್ ಆಗೋದು.
ಹಾ, ರೆಡಿ.
ಸಮೋಸ ಸಮೋಸ ಸಮೋಸ.
ತಗೊಳ್ಳಿ ಸಮೋಸ ಹೇಳು, ಜೋರು ಹೇಳು. ಸಮೋಸ ಸಮೋಸ ತಗೊಳ್ಳಿ ಸಮೋಸ.
ಸಮೋಸ ಸಮೋಸ ತಗೊಳ್ಳಿ.
ಕಣ್ಣು ನೋಡು.
ಸಮೋಸ ಸಮೋಸ ತಗೊಳ್ಳಿ ಸಮೋಸ.
ತಗೊಳ್ಳಿ, ಜೋರಾಗಿ ಹೇಳು. ತಗೊಳ್ಳಿ ಸಮೋಸ.
ತಗೊಳ್ಳಿ ಸಮೋಸ.
ಹಾ, ಹೇಳು, ಸಮೋಸ ಸಮೋಸ ತಗೊಳ್ಳಿ ಸಮೋಸ.
ಸಮೋಸ ಸಮೋಸ ತಗೊಳ್ಳಿ ಸಮೋಸ.
ಕಣ್ಣು ನೋಡು, ತಗೊಳ್ಳಿ ಪೆನ್ನು.
ಪೆನ್ನು ಪೆನ್ನು ತಗೊಳ್ಳಿ ಪೆನ್ನು.
ನೋಡು, ಅಂತ ಹೇಳ್ಬಿಟ್ಟು. ಅಯ್ಯೋ ಅಯ್ಯೋ, ಅಂತ ಕನ್ಫ್ಯೂಸ್ ಏನ್ ಮಾಡ್ಲಿ? ಹಾ, ಆ ಕಡೆ, ಆ ಕಡೆ, ಆ ಕಡೆ, ಈ ಕಡೆ ಬರ್ಬೇಕು.